ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಜೂನ್ ತಿಂಗಳ ಧನುಸು ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಧನುಸು ರಾಶಿಗೆ ಜೂನ್ ತಿಂಗಳು ವಿಶೇಷವಾದ ಶುಭ ಲಾಭಗಳನ್ನು ಹೊತ್ತು ತರುವಂಥ ಒಂದು ಅದೃಷ್ಟದ ತಿಂಗಳಾಗಿರುತ್ತೆ. ಪಂಚಗ್ರಹಗಳಿಂದ ಶುಭ ವೃದ್ಧಿಸುತ್ತೆ ಸುಖ ಲಾಭಗಳು ಅಂತೇಳಿ. ಹಾಗಾಗಿ ಅಲ್ಲಿ 5 ಗ್ರಹಗಳ ಒಂದು ವಿಶೇಷವಾದ ಆಶೀರ್ವಾದ ಇರುವಂಥ ಅವಕಾಶ ಇರುತ್ತೆ. ಅಪರೂಪದಲ್ಲಿ ಅಪರೂಪಕ್ಕೆ ಆಶೀರ್ವಾದ ಮಾಡುವಂಥ ಗುರು ಗ್ರಹದ ಗುರು ಬಲದ ಒಂದು ನಿಮಗೆ ವಿಶೇಷವಾದ ಅನುಭೂತಿ. ಅದೇ ರೀತಿ ಶುಭ ಗ್ರಹಗಳಲ್ಲಿ ಶ್ರೇಷ್ಠವಾದ ಶುಕ್ರ ಗ್ರಹದ ವಿಶೇಷವಾದ ಅನುಗ್ರಹ, ಅದೇ ರೀತಿ ವಿಶೇಷವಾದ ಒಂದು ಬುಧನ ಅನುಗ್ರಹ, ರವಿಯ ಅನುಗ್ರಹ, ಜೊತೆಗೆ ರಾಹು ಸಹ ನಿಮಗೆ ಪೂರಕವಾಗಿರುವಂಥದ್ದು. ಸೂರ್ಯನ ಬೆಂಬಲ ಒಂದು ಗೋಚಾರದಲ್ಲಿ ಕೇವಲ 4 ರಾಶಿಗಳಿಗೆ ಸಿಗುತ್ತೆ. ಪ್ರತಿ ತಿಂಗಳು ಸೂರ್ಯನ ರಾಶಿ ಪಥ ಬದಲಾವಣೆ ಆಗುತ್ತೆ. ನಿಮಗೆ ಈ ತಿಂಗಳ ಜೂನ್ ತಿಂಗಳ ಆರಂಭದ 14ರವರೆಗೂ ಸೂರ್ಯನ ವಿಶೇಷವಾದ ಅನುಗ್ರಹ ಇರುತ್ತೆ. ಆ ಬಳಿಕ ಬುಧನ ಅನುಗ್ರಹವನ್ನು ಹಾಗೆ ಆರಂಭದಲ್ಲಿ ಇದ್ದು ಮಧ್ಯದಲ್ಲಿ ಬುಧನ ಪರಿವರ್ತನೆ ಆದಾಗ ಸ್ವಲ್ಪ ಬುಧನ ಬೆಂಬಲ ಕಡಿಮೆ ಆದರೂ ಮತ್ತೆ ಆ 22ನೇ ತಾರೀಕಿಗೆ ಮತ್ತೊಮ್ಮೆ ಬುಧನ ಪರಿವರ್ತನೆ ಆಗುವಾಗ ಅಲ್ಲಿ ಬುಧ ಅನುಗ್ರಹ ಆಗುವಂಥದ್ದು. ತಿಂಗಳು ಪೂರ್ತಿ ವಿಶೇಷವಾಗಿ ಗುರುವಿನ ಬೆಂಬಲ ಇರುವಂಥದ್ದು. ಹಾಗಾಗಿ ಅಂದುಕೊಂಡ ಅನೇಕ ಕೆಲಸ ಕಾರ್ಯಗಳು ಈ ಧನುರಾಶಿಯವರಿಗೆ ಜೂನ್ ತಿಂಗಳಲ್ಲಿ ಸಿದ್ಧಿಯಾಗಲಿಕ್ಕೆ ಸಾಧ್ಯತೆ ಇರುತ್ತೆ. ಇನ್ನು ವಿಶೇಷವಾಗಿ ಆಗಲೇ ಹೇಳಿದ್ದೇನೆ, ಸೂರ್ಯನ ಅನುಗ್ರಹ ನಿಮಗೆ ಇರುತ್ತೆ ಅಂತೇಳಿ. 14ನೇ ತಾರೀಕುವರೆಗೂ ಸೂರ್ಯನು ಯಾವಾಗ ವೃಷಭ ರಾಶಿಯಲ್ಲಿದ್ದಾಗ ನಿಮಗೆ ಷಷ್ಠದ ಸೂರ್ಯನ ಅನುಗ್ರಹದಿಂದಾಗಿ ಯಾವುದೇ ರೀತಿಯ ನಿಮ್ಮ ಪ್ರಮುಖವಾದ ಕೆಲಸ ಕಾರ್ಯಗಳಿದ್ರೆ, ಸರ್ಕಾರಿ ಸಂಬಂಧಿತವಾದ ಏನಾದರೂ ದಾಖಲೆ ಪತ್ರಗಳ ಸಂಗ್ರಹ, ಭೂಮಿಗೆ ಸಂಬಂಧಪಟ್ಟ ವಾದ ವಿವಾದಗಳೆಲ್ಲ ಸರಿಪಡಿಸಿಕೊಳ್ಳಿಕ್ಕೆ, ಅಥವಾ ನ್ಯಾಯಾಲಯ, ಕೋರ್ಟು, ಕಚೇರಿ ಮುಂತಾದ್ರಿಂದ ಆಗಬೇಕಾದ ಕೆಲಸ ಕಾರ್ಯಗಳು, ಹಿರಿಯ ವ್ಯಕ್ತಿಗಳ ಸಹಾಯದಿಂದ ಏನಾದರೂ ಆಗಬೇಕಾದಂಥ ಕೆಲಸ ಕಾರ್ಯಗಳು, ಅದೇ ರೀತಿ ಮನೆಯಲ್ಲಿ ಏನಾದರೂ ಶುಭ ಕಾರ್ಯಗಳು, ಪ್ರಮುಖವಾದ ಏನಾದರೂ ನಿರ್ಧಾರಗಳನ್ನು ತೆಗೆದುಕೊಳ್ಳಿಕ್ಕೆ ಜೂನ್ ತಿಂಗಳಲ್ಲಿ ಅವಕಾಶಗಳು ಬರ್ತವೆ. ಅಥವಾ ಬಹಳ ವರ್ಷಗಳಿಂದ ಆಗದೇ ಇದ್ದಂಥ ಹಲವಾರು ಮಹತ್ವದ ಕಾರ್ಯಗಳು ಈ ಜೂನ್ ತಿಂಗಳಲ್ಲಿ ಆಗುವಂಥ ಸಾಧ್ಯತೆ ರವಿಯ ಅನುಗ್ರಹದಿಂದ ಬರುತ್ತೆ. ಹಾಗಾಗಿ ಸೂರ್ಯನ ವಿಶೇಷವಾದ ಅನುಗ್ರಹ ನಿಮಗೆ 14ರವರೆಗೂ ಇರುವಂಥದ್ದು. ಹಾಗೆಯೇ ಹೇಳಿದ್ದೇನೆ, ಬುಧನ ಅನುಗ್ರಹ ನಿಮಗೆ ಇರುತ್ತೆ. ಬುಧ ಅನುಗ್ರಹವು ಹಾಗೆ ವಿಶೇಷವಾಗಿ ಅಲ್ಲಿ ಅಷ್ಟಮ ಷಷ್ಠದಲ್ಲಿ ಇರುವಂತಹ ಬುಧನ ಒಂದು ವಿಶೇಷವಾದ ಅನುಗ್ರಹ ನಿಮಗೆ ಲಾಭವನ್ನು, ಜಯವನ್ನು ಕೊಡಲಿದೆ. ವಿಶೇಷವಾಗಿ ಯಾರ್ಯಾರು ವ್ಯಾಪಾರ ಉದ್ಯಮ ನಡೆಸ್ತಿದ್ದಾರೆ, ಕೃಷಿ ಚಟುವಟಿಕೆ ನಡೆಸ್ತಾರೆ, ಹೈನುಗಾರಿಕೆ, ತೋಟಗಾರಿಕೆಯನ್ನು ಮಾಡೋರಿಗೆ ಅವರಿಗೂ ವಿಶೇಷವಾದ ಬುಧ ಅನುಗ್ರಹದಿಂದ ಲಾಭ ಆಗುತ್ತೆ. ಇನ್ನು ಸಾಮೂಹಿಕವಾಗಿ ಯಾವುದೇ ರೀತಿಯ ವಿದ್ಯಾರ್ಥಿ ವೃಂದದಲ್ಲಿರ್ಬೋದು ಅಥವಾ ಶೈಕ್ಷಣಿಕ ಕ್ಷೇತ್ರದಲ್ಲಿರುವಂಥ ಯುವ ವೃಂದದವರಿಗೆ ಸಹ ವಿಶೇಷವಾದ ಬುಧನ ಅನುಗ್ರಹದಿಂದ ಈ ತಿಂಗಳಲ್ಲಿ ಅನೇಕ ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು. ಇನ್ನು ಗುರುಬಲ ನಿಮಗೆ ಆಗಲೇ ಮೇ 14ರ ಒಂದು ಗುರುವಿನ ಪಥಚಲನೆಯಿಂದ ನಿಮಗೆ ಸಿಗ್ತಾ ಇದೆ. ಸಪ್ತಮದಲ್ಲಿ ಇರುವಂತಹ ಗುರುವಿನ ಬೆಂಬಲ. ಹಾಗಾಗಿ ಈ ಕಾಲದಲ್ಲಿ ವಿಶೇಷವಾಗಿ ಧನುರಾಶಿಯವರು ಯಾವುದೇ ಶುಭ ಕಾರ್ಯಗಳಿಗೆ ಪ್ರಯತ್ನ ಪಟ್ಟರೆ ಅದು ಕ್ಷಿಪ್ರವಾಗಿ ಆಗುತ್ತೆ. ಕಳೆದ ವರ್ಷದಲ್ಲಿ ಯಾವುದೋ ಶುಭ ಕಾರ್ಯಗಳು ಅಥವಾ ಇನ್ನಿತರ ಯಾವುದೇ ಮದುವೆ ಫಿಕ್ಸ್ ಆಗಲಿಕ್ಕಿರ್ಬೋದು, ಅಥವಾ ಮನೆ ಕೊಳ್ಳುವಂಥದ್ದಿರ್ಬೋದು, ಭೂಮಿ ಕೊಳ್ಳುವಂಥದ್ದಿರ್ಬೋದು, ಇನ್ಯಾವುದೇ ರೀತಿಯ ನಿಮ್ಮ ಕನಸು ಗುರಿಗಳನ್ನು ಹೋಗಲಿಕ್ಕೆ ಅಡೆತಡೆಗಳು ಜಾಸ್ತಿ ಇದ್ದವು. ಆದರೆ ಈ ವರ್ಷದಲ್ಲಿ ಈಗ ಮೇ 15ರಿಂದ ನಿಮಗೆ ಬಂದಂತಹ ಗುರುವಿನ ವಿಶೇಷವಾದ ಬೆಂಬಲ ಎಲ್ಲ ನಿಮಗೆ ಇಂತಹ ಒಂದು ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ, ಶುಭ ಕಾರ್ಯಗಳ ಪ್ರಯತ್ನಕ್ಕೆ ಸಹಾಯಕಾಗುತ್ತೆ. ಅದೇ ರೀತಿ ಅನೇಕ ಶುಭ ಸಮಾರಂಭಗಳು ಪಾಲ್ಗೊಳ್ಳುವಂಥ ಯೋಗ ಗುರುವಿನ ಅನುಗ್ರಹದಿಂದ ಧಾರ್ಮಿಕ ಕ್ಷೇತ್ರಗಳ ದರ್ಶನ, ಯಾತ್ರಾದಿಗಳನ್ನು ಮಾಡುವಂಥ ವಿಚಾರ. ಇನ್ನು ನಿಮ್ಮ ದೀರ್ಘಕಾಲದ ಏನಾದರೂ ಕೋರಿಕೆ ಬೇಡಿಕೆಗಳಾದರೆ ಇದೆಲ್ಲ ಈಗ ಬೇಗನೆ ಈಡೇರುವಂಥ ಅವಕಾಶಗಳು ಬರ್ತವೆ. ಮನಸ್ಸಿಗೆ ನೆಮ್ಮದಿಯ ವಾತಾವರಣ, ಕೌಟುಂಬಿಕ ಜೀವನದಲ್ಲೂ ಉತ್ತಮವಾದ ಬಾಂಧವ್ಯ ಕೊಡ್ತಾನೆ. ದಂಪತಿಗಳ ಮಧ್ಯೆ ಉತ್ತಮ ಬಾಂಧವ್ಯ ಇರುವಂಥ ಯೋಗ. ಇನ್ನು ಯಾರಿಗೆ ಅವರ ಒಂದು ಮಕ್ಕಳ ಒಂದು ವಿವಾಹದ ಬಗ್ಗೆ ಯಾರು ಚಿಂತಿತರಾಗಿರ್ತಾರೆ ಧನುರಾಶಿಯವರು, ಅವರ ಮಕ್ಕಳಿಗೂ ಈ ಒಂದು ಕಾಲದಲ್ಲಿ ವಿಶೇಷವಾಗಿ ಒಂದು ವಿವಾಹದ ಪ್ರಸ್ತಾಪಗಳು ಫಿಕ್ಸ್ ಆಗುವಂಥ ಸಾಧ್ಯತೆ ಸಹ ಗುರು ಶುಕ್ರರ ಅನುಗ್ರಹ ಏಕಕಾಲದಲ್ಲಿ ಬರ್ತಾಯಿದೆ. ಅದಕ್ಕೆ ಪೂರಕವಾಗಿ ರವಿ ಬುಧರು ಸಹ ನಿಮಗೆ ಈಗ ಪೂರಕವಾಗಿದ್ದಾರೆ. ಹಾಗಾಗಿ ಇಂಥ ಒಂದು ಶುಭ ಕಾರ್ಯಗಳು, ಧಾರ್ಮಿಕ ಕಾರ್ಯಗಳು, ಮನಸ್ಸಿಗೆ ಖುಷಿ ಕೊಡುವಂತಹ ಘಟನೆಗಳು ಜೂನ್ ತಿಂಗಳಲ್ಲಿ ಧನುರಾಶಿಯವರಿಗೆ ಒಗ್ಗಿ ಬರಲಿದೆ. ಹಾಗೆಯೇ ಶುಕ್ರನ ಅನುಗ್ರಹ ನಿಮಗೆ ಉತ್ತಮ ಅಂತ ಹೇಳಿದ್ದೇನೆ. ಶುಕ್ರನು ನಿಮಗೆ ಈ ತಿಂಗಳಲ್ಲಿ ವಿಶೇಷವಾಗಿ ಪಂಚಮದಲ್ಲಿ ಇರುವಂತಹ ಶುಕ್ರನು ಅನೇಕ ರೀತಿಯ ಲಾಭ ಆದಾಯಗಳಿಗೆ ಕಾರಕನಾಗಿರ್ತಾನೆ. ಹಣಕಾಸಿನ ಯಾವುದೇ ಕೊರತೆಗಳಿಲ್ಲ, ಅಥವಾ ನಿಮಗೆ ಬರಬೇಕಾದಂಥ ಹಣಕಾಸಿನ ವ್ಯವಸ್ಥೆಗಳು ನಿರಂತರವಾಗಿ ಬರುವಂಥದ್ದು, ಅಥವಾ ನಿಮ್ಮ ಹೂಡಿಕೆ ಮಾಡಿದಂಥ ಹಣಕಾಸಿನಲ್ಲಿ ಸ್ವಲ್ಪ ನಿಮಗೆ ಲಾಭ ಆದಾಯಗಳು ಬರುವಂಥದ್ದು, ವ್ಯಾಪಾರಿಗಳಿಗೆ ವ್ಯಾಪಾರ ಅಭಿವೃದ್ಧಿ, ಉದ್ಯಮಿಗಳಿಗೆ ಉದ್ಯಮದಲ್ಲಿ ಪ್ರಗತಿ, ಇನ್ನು ಯಾವುದೇ ರೀತಿಯ ಬೇರೆ ಬೇರೆ ರೀತಿಯ ಈ ಕ್ಷೇತ್ರಗಳಲ್ಲಿ ಸೇವಾ ಕ್ಷೇತ್ರಗಳಲ್ಲಿ ಸೇವೆಗೈಯುವಂಥ ಉದ್ಯೋಗಿಗಳಿಗೆ ಸಹ ಅವರ ಉದ್ಯೋಗದಲ್ಲಿ ಸ್ವಲ್ಪ ಮಟ್ಟಿಗೆ ಹೆಚ್ಚಿನ ಬಡ್ತಿನೋ ಪ್ರಮೋಷನೋ ಅಥವಾ ಏನೋ ಇನ್ಕ್ರಿಮೆಂಟು ಮುಂತಾದ ಸೌಲಭ್ಯಗಳು ಸಹ ಈಗ ಸಿಗ್ಬೋದು. ಈ ರೀತಿ ಎಲ್ಲ ವರ್ಗದ ಈ ಧನುರಾಶಿಯವರಿಗೆ ಹಣಕಾಸಿನ ಪರಿಸ್ಥಿತಿ ಜೂನ್ ತಿಂಗಳ ಸ್ವಲ್ಪ ಉತ್ತಮ ಆಗುತ್ತೆ. ಶುಕ್ರನ ಅನುಗ್ರಹ ಅತ್ಯುತ್ತಮ ಇರುತ್ತೆ. ಹಾಗೆಯೇ ಹೇಳಿದ್ದೇನೆ, ರಾಹು ಸಹ ನಿಮಗೆ ಪೂರಕವಾಗಿ ಇರ್ತಾನೆ ತೃತೀಯಸ್ಥನಾಗಿ. ಯಾಕಂದರೆ ರಾಹು ಕೇತುಗಳು ಅವರು ಹಾಗೆ ಅಪರೂಪದಲ್ಲಿ ಎಲ್ಲರಿಗೂ ಅವರು ಆಶೀರ್ವಾದ ಮಾಡೋದಿಲ್ಲ. ಒಂದು ಗೋಚಾರದಲ್ಲಿ 18 ತಿಂಗಳಿಗೊಮ್ಮೆ ರಾಶಿ ಬದಲಿಸುವಂಥ ರಾಹು ಕೇತುಗಳು, ಆ ರಾಹು ಗೋಚಾರದ ಫಲವನ್ನು ಈಗಾಗಲೇ ವೀಕ್ಷಿಸಿರ್ಬೋದು. ಅಲ್ಲಿನೂ ನಾನು ವಿಶದವಾಗಿ ಹೇಳಿದ್ದೇನೆ. ನಿಮಗೆ ಈ ಒಂದು ರಾಹುವಿನ ಒಂದು ಅನುಗ್ರಹ ಸಹ ಅನೇಕ ರೀತಿಯ ಲಾಭ ಆದಾಯಗಳಿಗೆ ಸಹಾಯ ಆಗುತ್ತೆ. ವ್ಯಾಪಾರಗಳಿಗೆ, ಉದ್ಯಮಗಳಿಗೆ ಅವಕಾಶ ಇರುತ್ತೆ. ಆಕಸ್ಮಿಕ ಧನಲಾಭ ಯೋಜನೆ, ಹೂಡಿಕೆಗಳಲ್ಲಿ ಹೆಚ್ಚಿನ ಪ್ರತಿಗಳು ಬರುವಂಥದ್ದು. ಜೊತೆಗೆ ದೀರ್ಘಕಾಲದಿಂದ ಯಾವುದಾದ್ರೂ ನಿಮಗೆ ಬಾಕಿ ಇದ್ದ, ಪೆಂಡಿಂಗ್ ಇದ್ದ ದೊಡ್ಡ ಮೊತ್ತದ ಹಣಕಾಸುಗಳು ಬರುವಂಥದ್ದು. ಯಾವುದೇ ರೀತಿಯ ಹಣಕ್ಕೆ ಸಂಬಂಧಪಟ್ಟ ವಿವಾದಗಳು ಅವೆಲ್ಲ ಈಗ ಪರಿಹಾರ ಆಗುವಂಥದ್ದು. ಈ ರೀತಿ ಅನೇಕ ಉತ್ತಮ ಫಲಗಳು ನಿಮಗೆ ಈ ಪಂಚಗ್ರಹಗಳ ಒಂದು ಉತ್ತಮ ಕೂಡುವಿಕೆಯಿಂದ ಬರ್ತಾಯಿದೆ. ಜೂನ್ ತಿಂಗಳಲ್ಲಿ ಹಲವಾರು ದಿನಗಳಲ್ಲಿ ನಿಮಗೆ ರವಿ ಹೊರತುಪಡಿಸಿ ಚಂದ್ರನ ಅನುಗ್ರಹ ಸಹ ಭಾಳ ಉತ್ತಮ ಇರುತ್ತೆ. 14 ದಿನಗಳಲ್ಲಿ ಚಂದ್ರನ ಅನುಗ್ರಹ, ಯಾಕಂದರೆ ಚಂದ್ರನು ಕ್ಷಿಪ್ರವಾಗಿ ತನ್ನ ರಾಶಿ ಪಥವನ್ನು ಬದಲಿಸ್ತಾನೆ. ಎರಡೆರಡು ದಿನಗಳಿಗೊಮ್ಮೆ ಚಂದ್ರನ ರಾಶಿ ಪರಿವರ್ತನೆ ಆಗುತ್ತೆ. ಹಾಗಾಗಿ ಅಲ್ಲಿ ಚಂದ್ರನ ಅನುಗ್ರಹ ಸಿಗುವಂಥ ಯೋಗ ಇರುತ್ತೆ.
ಹಾಗಾಗಿ 5 + 1 ಅಂತಂದರೆ 6 ಗ್ರಹಗಳು ಸಹ ನಿಮಗೆ ಈ ಒಂದು ಕಾಲದಲ್ಲಿ ಪೂರಕವಾಗಿರುತ್ತವೆ. ಹಾಗಾಗಿ ಇದೊಂದು ಅತ್ಯುತ್ತಮವಾದ ವ್ಯವಸ್ಥೆ. ಯಾಕಂದರೆ ಕೆಲವೊಂದು ರಾಶಿಗಳಿಗೆ ಕೇವಲ ಒಂದು ಗ್ರಹ, ಕೇವಲ 2 ಗ್ರಹ ಅಥವಾ 3 ಗ್ರಹ ಅಷ್ಟೇ ಸಿಗುತ್ತವೆ. ನವಗ್ರಹಗಳು 9ರಲ್ಲಿ ಈಗ ನಿಮಗೆ 5 ಅಥವಾ 6 ಗ್ರಹಗಳು ನಿಮ್ಮ ಒಂದು ಪೂರಕವಾಗಿ ಬರುವಂಥ ಒಂದು ಅತ್ಯುತ್ತಮವಾದ ತಿಂಗಳು ಈ ಜೂನ್ ತಿಂಗಳಾಗಿರುತ್ತೆ. ಹಾಗಾಗಿ ಇದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ನಿಮ್ಮ ಯಾವುದೇ ಪೂರ್ವ ಯೋಜನೆಗಳಿದ್ದರೆ, ಯಾವುದೇ ಕೆಲಸ ಕಾರ್ಯಗಳನ್ನು ಕೈಗೊಳ್ಳುವಂತಿದ್ದರೆ ಅದನ್ನು ಒಂದು ಉತ್ತಮ ಶ್ರದ್ಧೆ, ಭಕ್ತಿ, ನಿಷ್ಠೆಯನ್ನು ಮಾಡಿದರೆ ಖಂಡಿತ ಗ್ರಹ ಬಲಗಳು ನಿಮ್ಮ ಬೆನ್ನೆ ಸಹಾಯಕ್ಕೆ ಇರ್ತವೆ. ಇನ್ನು ಚಂದ್ರನ ಬಲ ಅಂತ ಹೇಳಿದರೆ ಚಂದ್ರನ ಅನುಗ್ರಹ ಯಾವ್ಯಾವ ದಿನಗಳಲ್ಲಿ ಹೆಚ್ಚು ನಿಮಗೆ ಇರ್ತವೆ, ಆ ದಿನಗಳನ್ನು ಹೇಗೆ ಸದುಪಯೋಗ ಪಡಿಸಿಕೊಳ್ಬೋದು, ಯಾವ ದಿನಗಳಲ್ಲಿ ಚಂದ್ರನ ಬಲದ ಕೊರತೆ ಇದೆ ಅದನ್ನು ಗಮನದಲ್ಲಿಟ್ಟುಕೊಳ್ಳಿ. ಯಾಕಂದರೆ ಇಲ್ಲಿ ಚಂದ್ರನ ಬಲದ ಕೊರತೆ ಇದೆ ಅಂತ ನೀವು ಆ ದಿನ ನೀವು ಅಶುಭ ಅಥವಾ ಕೆಟ್ಟದಂತ ಭಾವಿಸಿ ಮಾಡೋಕ್ಕಾಗಿಲ್ಲ. ಅಲ್ಲಿ ಅಂದರೆ ವಿಶೇಷವಾದ ಶುಭ ಕೊಡುವಂಥದ್ದು ಚಂದ್ರನ ಅನುಗ್ರಹ ಇರುವಂಥ ದಿನಗಳಾಗಿತ್ತು ಅಷ್ಟೇ ಹೊರತು ಅಲ್ಲಿ ನಿಮಗೆ ಇತರ 5 ಗ್ರಹಗಳಿಂದ ಸಿಗಬೇಕಾದ ಒಂದು ಉತ್ತಮವಾದ ಫಲಗಳು ತಿಂಗಳ ಪೂರ್ತಿ ಖಂಡಿತ ಸಿಗಲಾಗಿದೆ. ಈಗ ಚಂದ್ರ ಅನುಗ್ರಹದ ವಿಚಾರವಾಗಿ ಬಂದಾಗ ಅಲ್ಲಿ ನಿಮಗೆ ಈ ಜೂನ್ ತಿಂಗಳ 1, 2, 3 ಆ 3 ದಿನಗಳಲ್ಲಿ ಚಂದ್ರನ ಬಲದ ಕೊರತೆ ಇರುತ್ತೆ. ಅಂದರೆ ಏನು ಚಂದ್ರ ನಿಮಗೆ ತುಂಬ ತೊಂದರೆ ಕೊಡ್ತಾನೆ ಅಥವಾ ಏನಾದ್ರು ಕಷ್ಟ ನಷ್ಟ ಆಗುತ್ತೆ ಅಂತಲ್ಲ. ಆ ಮೊದಲ 3 ದಿನಗಳಲ್ಲಿ 1, 2, 3ರಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಅಲ್ಲಿ ಹಣಕಾಸಿಗೆ ಸಂಬಂಧಪಟ್ಟ ಏನಾದ್ರು ನಿಮ್ಮಿಂದ ಕೈಯಿಂದ ನಷ್ಟ ಆಗೋದು, ಅದು ನಿಮ್ಮದೇ ತಪ್ಪಿನಿಂದ ಹಣವನ್ನು ಕಳೆದುಕೊಳ್ಳುವಂಥ ಮುಂತಾದ ಸಾಧ್ಯತೆಗಳು ಇವೆ. ಹಾಗಾಗಿ 1, 2, 3ರಲ್ಲಿ ಸ್ವಲ್ಪ ವಿಶೇಷವಾದ ಎಚ್ಚರಿಕೆಯನ್ನು ಗಮನಿಸಬೇಕಾಗತ್ತೆ. ಹಾಗಾಗಿ ಈ ರೀತಿ ಯಾವುದೇ ನೀವು ಹಣಕಾಸಿಗೆ ಸಂಬಂಧಪಟ್ಟು ಈ 1, 2, 3ರಲ್ಲಿ ನಿರ್ಧಾರ ತೆಗೆದುಕೊಳ್ಬೇಕಾದ್ರೆ ಸ್ವಲ್ಪ ಸಾವಧಾನವಾಗಿ, ಅಥವಾ ನಿಮಗೆ ಯಾರಾದ್ರು ಸಂಶಯಾಸ್ಪದ ವ್ಯಕ್ತಿಗಳಲ್ಲಿ ಹಣಕಾಸನ್ನು ಯಾವುದೇ ಹೂಡಿಕೆ ಮಾಡದಂತೆ, ಅದು ಯಾವುದೇ ರೀತಿಯ ಲಿಂಕ್ಗಳು ಬಂದರೆ ಅದನ್ನು ಕ್ಲಿಕ್ ಮಾಡದೆ ಅದರಲ್ಲಿ ನೀವು ಹಣವನ್ನು ಕಳೆದುಕೊಳ್ತಾ ಮುಂತಾದ ಸಾಧ್ಯತೆಗಳ ಬಗ್ಗೆ ಮೊದಲ 3 ದಿನ ಎಚ್ಚರಿಕೆ ಹೆಜ್ಜೆ ಬೇಕು. ಇನ್ನು ಆ ಬಳಿಕ ಬರುವಂಥ 3 ದಿನಗಳು ನಿಮಗೆ ಅತ್ಯುತ್ತಮವಾಗಿದೆ. ಚಂದ್ರನ ಬಲ 4, 5, 6ರಲ್ಲಿ ಚಂದ್ರನು ನಿಮಗೆ ವಿಶೇಷವಾಗಿ ಅಲ್ಲಿ ಕರ್ಮಸ್ಥಾನದಲ್ಲೇ ಬರ್ತಿರೋ ಕಾರಣ ವಿಶೇಷವಾದ ಲಾಭ, ಜಯ, ಯಶಸ್ಸಿದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗುವಂಥದ್ದು, ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ ಅಥವಾ ಇನ್ನಿತರ ಯಾವುದೇ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಮುನ್ನಡೆ ಸಿಗುವಂಥದ್ದು. ಇನ್ನು ಯಾರು ತಮ್ಮ ಸ್ವಂತ ಉದ್ಯಮ, ಕೃಷಿ ಚಟುವಟಿಕೆ, ಕೈಗಾರಿಕೆ ಮಾಡೋರು ಅವರಿಗೂ ಹೆಚ್ಚಿನ ಒಂದು ಲಾಭ ಆದಾಯಗಳು ಬರಲಿವೆ ಈ 4, 5, 6ರಲ್ಲಿ. ಆ ಬಳಿಕ 7, 8 ಸಹ ನಿಮ್ಮ ಪಾಲಿಗೆ ಅತ್ಯುತ್ತಮವಾದ ಒಂದು ಅವಕಾಶ. 7ನೇ ತಾರೀಕಿನಲ್ಲಿ ಸಹ ನಿಮಗೆ ವಿಶೇಷವಾದ ಅವಕಾಶ ಇದೆ. 8ನೇ ತಾರೀಕಲ್ಲೂ ಅವಕಾಶ ಇದೆ. ವಿಶೇಷವಾಗಿ ಅಲ್ಲಿ ಅನೇಕ ರೀತಿಯ ಆಕಸ್ಮಿಕ ಧನಲಾಭ ಆಗುವಂಥದ್ದು, ಲಾಭ ಸ್ಥಾನದ ಚಂದ್ರನಿಂದಾಗಿ ಕೈಗೊಳ್ಳುವಂಥ ಯೋಜನೆಗಳು ಸಫಲತೆ ಆಗುವಂಥದ್ದು, ಜನರಿಂದ ನಿಮಗೆ ಪ್ರಶಂಸೆ ಸಿಗುವಂಥದ್ದು. ಇನ್ನು ಕೆಲವರಿಗೆ ವಿದ್ಯಾರ್ಥಿ, ಯುವಕರು, ಸಾಧಕರಿದ್ದರೆ ಅವರಿಗೆ ಪ್ರತಿಭಾ ಪುರಸ್ಕಾರ ಅಥವಾ ಅಂದುಕೊಂಡಂಥ ಒಂದು ಸೀಟುಗಳು ಈ ಕಾಂಪಿಟೇಟಿವ್ ಎಕ್ಸಾಮಲ್ಲೆಲ್ಲ ಸಿಗುವಂಥದ್ದು ಯೋಗ ಇರುತ್ತೆ. 9, 10 ಸಾಮಾನ್ಯ ದಿನ, ಅಲ್ಲಿ ಚಂದ್ರನ ಬಲದ ಕೊರತೆ ಬರುತ್ತೆ ನಿಮಗೆ. 9, 10, 11ರಲ್ಲಿ ಸ್ವಲ್ಪ 3 ದಿನಗಳಲ್ಲಿ ಚಂದ್ರನ ನಿಮಗೆ ವ್ಯಯಸ್ಥಾನದಲ್ಲಿರುವ ಕಾರಣ ಅಲ್ಲಿ ನೀವು ಹಣಕಾಸಿನ ವಿಚಾರವಾಗಿಯೂ ಜೊತೆಗೆ ಯಾವುದೇ ರೀತಿಯ ಮಾತಿನ ಬಗ್ಗೆಯೂ ಎಚ್ಚರ ವಹಿಸಬೇಕು. ನಿಮ್ಮದೇ ತಪ್ಪಿನಿಂದ ಕಲಹಗಳಾಗುವಂಥದ್ದು ಅಥವಾ ನಿಮ್ಮದೇ ಒಂದು ಪೂರ್ವಾಗ್ರಹ ಪೀಡನೆಯಿಂದ ಅಲ್ಲಿ ಏನಾದರೂ ಹಣಕಾಸಿಗೆ ಸಂಬಂಧ ವಿವಾದಗಳು ಬರುವಂಥದ್ದು, ಮಿತ್ರರ ಜೊತೆಗೆ, ಬಂಧುಗಳ ಜೊತೆಗೆ, ರಿಲೇಟಿವ್ಗಳ ಜೊತೆಗೆ ಎಂಥ ಒಂದು ವಾಗ್ವಾದಗಳು ಅಥವಾ ಭಿನ್ನಾಭಿಪ್ರಾಯಗಳು ಬರುವಂಥ ಸಾಧ್ಯತೆ 9, 10, 11ರಲ್ಲಿ ಬರ್ತವೆ. ಹಾಗಾಗಿ ಮಾತು ಮತ್ತು ಹಣಕಾಸಿನ ನಿರ್ಧಾರದ ಬಗ್ಗೆ ಎಚ್ಚರಿಕೆ ಹೆಜ್ಜೆ. ಇನ್ನು 12, 13 ಮತ್ತೆ ನಿಮಗೆ ಚಂದ್ರನ ಅನುಗ್ರಹ ಬರ್ತಾ ಇರುತ್ತೆ. ಅಲ್ಲಿ ವಿಶೇಷವಾಗಿ ಜನ್ಮರಾಶಿಯಲ್ಲಿ ಬರೆದಂತಹ ಒಂದು ಚಂದ್ರನು ಧನುರಾಶಿಯಲ್ಲಿ ವಿಶೇಷವಾದ ನಿಮಗೆ ಲಾಭವನ್ನು, ಶುಭವನ್ನು, ಸುಖವನ್ನು ಕೊಡಲಿದ್ದಾನೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ಧಾರ್ಮಿಕವಾದ ಏನಾದರೂ ಕ್ಷೇತ್ರಗಳ ದರ್ಶನ ಮಾಡುವಂತಾಗಲಿ, ಏನಾದರೂ ಶುಭ ಕಾರ್ಯಗಳು ಈಗ ಫಿಕ್ಸ್ ಆಗುವಂಥ ಒಂದು ಹಂತಕ್ಕೆ ಬರುವಂಥದ್ದು, ಬಹಳ ಕಾಲದ ನೆನೆಗುದಿಗೆ ಬಿದ್ದಂಥ ವಿಚಾರಗಳು ಈಗ ಮತ್ತೆ ಚಾಲನೆಗೆ ಬರುವಂಥದ್ದು, ಮನಸ್ಸಿಗೆ ಖುಷಿಯಾಗುವಂಥ ಹಲವಾರು ಘಟನೆಗಳು, ಆರೋಗ್ಯ ವಿಚಾರವಾಗಿ ಬಹಳ ಉತ್ತಮವಾದ ಫಲ 12, 13ರಲ್ಲಿರುತ್ತೆ. 14, 15 ಮತ್ತು ಚಂದ್ರನ ಬಲದ ಮತ್ತೆ ಕೊರತೆ ಆಗುತ್ತೆ. ಆ ಚಂದ್ರನ ಪರಿವರ್ತನೆ ನಿಮಗೆ ಹಣಕಾಸಿಗೆ ಸಂಬಂಧಪಟ್ಟು, ವ್ಯಾಪಾರಕ್ಕೆ ಸಂಬಂಧಪಟ್ಟ ವಿವಾದಗಳಾಗ್ಬೋದು, ಅಥವಾ ಯಾವುದೇ ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸಗಳು ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗ್ಬೋದು. ಯಾಕಂದರೆ ಅಲ್ಲಿ 14ರವರೆಗಷ್ಟೇ ನಿಮಗೆ ಇಲ್ಲಿ ಸೂರ್ಯನೂ ಸಹ ಪೂರಕವಾಗಿರ್ತಾನೆ. 14, 15ರಲ್ಲಿ ನಿಮಗೆ ಚಂದ್ರನೂ ಸಹ ಅಲ್ಲಿ ವಿರುದ್ಧವಾಗಿರ್ತಾನೆ. ಹಾಗಾಗಿ ಅಲ್ಲಿ ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆಗಳು ಬೇಕಾಗುತ್ತವೆ. ಆ ಬಳಿಕ 16, 17, 18 ನಿರಂತರವಾಗಿ 3 ದಿನಗಳು ವಿಶೇಷವಾದ ಚಂದ್ರನ ಬೆಂಬಲ ಇರುವಂಥ ದಿನಗಳು. 16, 17, 18ರಲ್ಲಿ ಎಲ್ಲ ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗ್ಬೋದಾಗಿದೆ. ಇನ್ನು ಯಾರೋ ವ್ಯಾಪಾರ, ಉದ್ಯಮ, ಕೃಷಿ ಚಟುವಟಿಕೆಯಲ್ಲಿ ಮುನ್ನಡೆ ಬರ್ಬೋದು. ದೀರ್ಘಕಾಲದಿಂದ ಸರ್ಕಾರದ ಯೋಜನೆಗಳ ಲಾಭ ಸಿಗಬೇಕಾಗಿ ಕಾಯ್ತಾ ಇದ್ದವರ ಲಾಭಗಳು ಸಿಗುವಂಥದ್ದು, ದಾಖಲೆ ಪತ್ರಗಳು ಕೈ ಸೇರುವಂಥದ್ದು. ಇನ್ನು ಏನಾದರೂ ನಿಮ್ಮ ಕೌಟುಂಬಿಕವಾದ ವಿವಾದಗಳಿದ್ದರೆ, ಹಿರಿಯರ ಜೊತೆಗೆ ಮನಸ್ತಾಪಗಳಿದ್ದರೆ ಅವೆಲ್ಲವೂ ಈಗ ಪರಿಹಾರವಾಗಿ ಅವರೊತ್ತಿಗೆ ಉತ್ತಮವಾದ ಮೈತ್ರಿ ಮೂಡುವಂಥದ್ದು. ಹಿರಿಯರ ಮತ್ತು ಮಿತ್ರರ ನಿಮಗೆ ಸಹಾಯಗಳು ಈ ಸಕಾಲದಲ್ಲಿ ಸಿಗುವಂಥದ್ದು. ಏನಾದರೂ ಆರಂಭ ಮಾಡುವಂಥ ಯೋಜನೆಗಳಿದೆ, ಸ್ಟಾರ್ಟಪ್ಗಳನ್ನು ಮಾಡುವಂಥ ಯೋಜನೆ ಅಂಥವರಿಗೆ ಈಗ ಜನ ಬೆಂಬಲ, ಧನ ಬೆಂಬಲ ಎಲ್ಲ ಸಿಗಲಿದೆ. ಆ ಬಳಿಕ 19, 20 ಸಾಮಾನ್ಯ ದಿನ, ಅಲ್ಲಿ ಚಂದ್ರನ ಬೆಂಬಲದ ಕೊರತೆ ಮತ್ತೊಮ್ಮೆ ಕಾಡುತ್ತೆ. 19, 20ರಲ್ಲಿ ಬಂಧುಗಳ ಜೊತೆಗೆ, ಮಿತ್ರರ ಜೊತೆಗೆ ಮಾತಿನ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆಬೇಕು. ನಿಮ್ಮ ದಳದ ವಿಚಾರಕ್ಕೆ ತಲೆ ಹಾಕುವುದಲ್ಲದೆ ಇನ್ನಿತರರ ವಿಚಾರಕ್ಕೆ ಮೂಗು ತೋರಿಸುವಂಥದ್ದು ಅಥವಾ ಅನಗತ್ಯವಾಗಿ ಇನ್ನಿತರರ ಜೊತೆಗೆ ವಾಗ್ವಾದ ಮಾಡೋದು, ಇದನ್ನು ಸ್ವಲ್ಪ ಅವಾಯ್ಡ್ ಮಾಡಿ, ಅದು ನಿಮಗೆ ತೊಂದರೆದಾಯಕ ಆಗಿರ್ಬೋದು. ಅಲ್ಲದೆ ಯಾರದೋ ಒಂದು ಮಾತನ್ನು ಮೂರನೇ ವ್ಯಕ್ತಿಗಳ ಮಾತು ನಂಬಿ ನೀವು ಇನ್ನಿತರರ ಮೇಲೆ ಕ್ರಮ ಕೈಗೊಳ್ಳುವಾಗ ಅಥವಾ ಇನ್ನಿತರರ ಮೇಲೆ ಜಗಳ ಕಾಯುವಾಗ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆಬೇಕು. ಅದನ್ನು ಕಣ್ಣಾರೆ ಕಂಡರೂ ಪರಾಮರ್ಶಿಸಿ ನೋಡಬೇಕು ಅಂತ. ಹಾಗಾಗಿ ಅದನ್ನು ನೀವು ಪರಾಮರ್ಶೆ ಮಾಡದೆ ಆತುರವಾದ ನಿರ್ಧಾರ ಈಗ ಒಳ್ಳೆಯದಲ್ಲ. ಇನ್ನು ಆ ಬಳಿಕ ನೀವು ಬರುವಂತಹ ದಿನಗಳಲ್ಲಿ 21, 22, 23, 22, 23ರಲ್ಲಿ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಅಲ್ಲಿ ಚಂದ್ರನ ಬಲದ ಬೆಂಬಲದ ಕೊರತೆ ಇರುತ್ತೆ. 22, 23ರಲ್ಲಿ ಅಂದುಕೊಂಡಂತೆ ಯಾವುದೇ ಕೆಲಸ ಕಾರ್ಯಗಳು ಸ್ವಲ್ಪ ವಿಘ್ನಗಳು ಬರುವಂಥದ್ದು, ಮಾತಿನಲ್ಲಿ ಸ್ವಲ್ಪ ಜಗಳಗಳು ಬರುವಂಥದ್ದೆಲ್ಲ ಸಾಧ್ಯತೆ ಇರ್ತವೆ. ಜೊತೆಗೆ ನಿಮಗಿಂತ ಕಿರಿಯರ ಜೊತೆಗೆ ಜಗಳಗಳು, ವಾಗ್ವಾದಗಳು ಬರುವಂಥ ಸಾಧ್ಯತೆ ಬರುತ್ತೆ. ಆ ಬಳಿಕ 23, 24 ನಿಮ್ಮ ಪಾಲಿಗೆ ಉತ್ತಮ ದಿನ. 23, 24ರಲ್ಲಿ ಅನೇಕ ಉತ್ತಮ ಫಲಗಳು ಸಿದ್ಧಿ ಆಗ್ತವೆ. ವ್ಯಾಪಾರ, ವೃತ್ತಿ, ಉದ್ಯೋಗಕ್ಕೆ ಸಂಬಂಧಪಟ್ಟ ನಿರ್ಧಾರಗಳು ತೆಗೆದುಕೊಳ್ಳಿಕ್ಕೆ ಜನ ಬೆಂಬಲ, ಧನ ಬೆಂಬಲ ಉತ್ತಮವಿರುತ್ತೆ. ಮನೆಯಲ್ಲಿ ಸಹ ನೆಮ್ಮದಿಯ ವಾತಾವರಣ, ವಿದ್ಯಾರ್ಥಿಗಳಿಗೆ, ಯುವಕರಿಗೆ ಸಹ ಸಾಧನೆಯಲ್ಲಿ, ಪ್ರಯತ್ನದಲ್ಲಿ ಹೆಚ್ಚಿನ ಫಲ ಇರುತ್ತೆ. 25, 26 ಅಷ್ಟೇನು ಉತ್ತಮವಾಗಿ ಇರಲ್ಲ, ಚಂದ್ರನ ಬೆಂಬಲದ ಕೊರತೆ ಇರುತ್ತೆ. 25, 26ರಲ್ಲಿ ಎಲ್ಲ ವಿಚಾರ ಎಚ್ಚರಿಕೆ ಹೆಜ್ಜೆ, ಆರೋಗ್ಯದಲ್ಲಿ ಏರ್ಪೇರು ಬರ್ಬೋದು. ಜೊತೆಗೆ ಏನಾದರೂ ಶೀತ, ನೆಗಡಿ, ಜ್ವರ, ಹವಾಮಾನ ವೈಪರೀತ್ಯದಿಂದ ಆರೋಗ್ಯದಲ್ಲಿ ಏರ್ಪೇರು ಬರ್ಬೋದು. ಜೊತೆಗೆ ಇನ್ನಿತರ ಜೊತೆಗೆ ನಿಮಗೆ ಏನಾದರೂ ಮಾತಿನ ಚಕಮಕಿಗಳು 25, 26ರಲ್ಲಿ ಆಗುತ್ತೆ. 27, 28 ಹಾಗೆ ಅಷ್ಟೇನು ಉತ್ತಮವಾದ ಫಲಗಳು ಬರ್ತಾಯಿಲ್ಲ. ಇಲ್ಲಿನೂ ಹಾಗೆ ಆರೋಗ್ಯ, ಮಾತು, ನಡವಳಿಕೆ ಬಗ್ಗೆ 27, 28 ಎಚ್ಚರಿಕೆ ಹೆಜ್ಜೆ. ಇನ್ನು 29, 30 ಪರವಾಗಿಲ್ಲ, ಆವಾಗ ಮತ್ತೆ ನಿಮಗೆ ಚಂದ್ರನ ಬೆಂಬಲ ಬರುವಂಥ ದಿನ. 29, 30ರಲ್ಲಿ ಕೆಲವೊಮ್ಮೆ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುವಂಥ ಅವಕಾಶಗಳು, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಜನರೊಂದಿಗೆ ನಿಮಗೆ ಇಂತಹ ಒಡನಾಟಗಳಲ್ಲಿ ಹೆಚ್ಚಿನ ಲಾಭಗಳು ಸಿಗುವಂಥದ್ದು. ಜೊತೆಗೆ ಸರ್ಕಾರ ಮೂಲ, ಕೋರ್ಟ್ ಕಚೇರಿ ಮೂಲದ ಕೆಲಸ ಕಾರ್ಯಗಳು ಸ್ವಲ್ಪ ಮಟ್ಟಿಗೆ ಯಶಸ್ವಿ ಆಗುವಂತಹ ಫಲಗಳು ಈಗ ಕಂಡುಬರ್ತವೆ. ಹಾಗಾಗಿ ಇದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ನೀವು ಈ ತಿಂಗಳಲ್ಲಿ ಚಂದ್ರನ ಬಲ ಇರುವಂತಹ ಈ ದಿನಾಂಕಗಳನ್ನು ಆಯ್ಕೆ ಮಾಡಿಕೊಳ್ಳು ಪ್ರಮುಖವಾದ ಕೆಲಸ ಕಾರ್ಯಗಳನ್ನು ಮಾಡ್ಬೋದು. ಹಾಗೆ ಚಂದ್ರನ ಬಲ ಇಲ್ಲದ ಉಳಿದ ದಿನಗಳಲ್ಲಿ ಏನೋ ನಿಮಗೆ ಕೆಟ್ಟದಾಗತ್ತೆ ಅಥವಾ ತೊಂದರೆ ಆಗತ್ತೆ ಅಂತೇನಿಲ್ಲ. ಆ ದಿನಗಳಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ, ಕೆಲವೊಂದು ದಿನಗಳಲ್ಲಿ ಹಣಕಾಸಿನ ಎಚ್ಚರಿಕೆ ಹೇಳಿದ್ದೇನೆ, ಕೆಲವೊಂದು ದಿನಗಳಲ್ಲಿ ಆರೋಗ್ಯದ ಎಚ್ಚರಿಕೆ, ಕೆಲವೊಂದು ಎಚ್ಚರಿಕೆ ಮಾತಿನ ಬಗ್ಗೆ ಎಚ್ಚರಿಕೆ ಅಂತ ಹೇಳಿದ್ದೇನೆ. ಅದನ್ನು ನೀವು ಗಮನಿಸಬೇಕು ಹೊರತು ಅಲ್ಲಿ ಪ್ರತಿಯೊಂದು ದಿನವೂ ನಿಮಗೆ ಶುಭವನ್ನು ಪಡುವಂಥ ವಿಶೇಷವಾಗಿ ಪಂಚಗ್ರಹಗಳ ಅನುಗ್ರಹ ಇದ್ದಿರುತ್ತೆ. ಇದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಈ ತಿಂಗಳಲ್ಲಿ ನೀವು ನಿರಂತರ ಬಳಸುವಾದ ಬಣ್ಣಗಳು ಅಲ್ಲಿ ಎಲ್ಲೋ ಅಥವಾ ಹಳದಿ ಬಣ್ಣ ಗುರುವಿನ ಅನುಗ್ರಹ ಇರುವಂಥದ್ದು, ನಿಮ್ಮ ರಾಶಿಗೂ ಅನುಗುಣವಾದ ಬಣ್ಣ ಆಗಿರುತ್ತೆ. ಎಲ್ಲೋ ಅಥವಾ ಹಳದಿ ಬಣ್ಣ ಮತ್ತು ಸಂಖ್ಯೆ 3 ನೀವು ತಿಂಗಳು ಪೂರ್ತಿ ಬಳಸ್ಕೊಳ್ಳಿ, ನಂಬರ್ 3. ಅದೇ ರೀತಿ ಗ್ರೇ ಅಥವಾ ಬೂದು ಬಣ್ಣ ಮತ್ತು ಸಂಖ್ಯೆ 4 ರಾಹುವಿನ ಸಂಕೇತವಾಗಿರುವಂಥದ್ದು. ಹಾಗೆ ಗ್ರೇ ಅಥವಾ ಬೂದು ಬಣ್ಣ ಸಂಖ್ಯೆ 4 ನಂಬರ್ 4 ನೀವು ತಿಂಗಳು ಪೂರ್ತಿಯಾಗಿ ಬಳಸ್ಕೋಬೋದು. ಇನ್ನು ವೈಟ್ ಅಥವಾ ಬಿಳಿಯ ಬಣ್ಣ ಶುಕ್ರನ ಸಂಕೇತ. ಹಾಗೆ ವೈಟ್ ಅಥವಾ ಬಿಳಿಯ ಬಣ್ಣವನ್ನು ತಿಂಗಳು ಪೂರ್ತಿ ಬಳಸ್ಬೋದು. ಜೊತೆಗೆ ಶುಕ್ರನ ಸಂಕೇತವಾದ ನಂಬರ್ 6 ಅಥವಾ ನಂಬರ್ 6 ನೀವು ತಿಂಗಳು ಪೂರ್ತಿ ಬಳಸ್ಕೋಬೋದು. ಹಾಗೆಯೇ ಸೂರ್ಯನ ಅನುಗ್ರಹ ನಿಮಗೆ 14ರವರೆಗೆ ಇರುತ್ತೆ ಅಂತ ಹೇಳಿದ್ದೇನೆ. ಹಾಗೆ ಸೂರ್ಯನ ಸಂಕೇತವಾದ ಆರೆಂಜ್ ಅಥವಾ ಕೇಸರಿ ಬಣ್ಣ ಜೊತೆಗೆ ಸಂಖ್ಯೆ 1 ನಂಬರ್ 1 ಇದನ್ನು ನೀವು 14ನೇ ತಾರೀಕು ಜೂನ್ 14ರವರೆಗೂ ಬಳಸ್ಕೊಳ್ಳುವಂಥದ್ದು. ಅದೇ ರೀತಿ ಬುಧಾನುಗ್ರಹ ನಿಮಗೆ ಮಧ್ಯ ಆರಂಭದಲ್ಲಿರುತ್ತೆ, ಮತ್ತು 22ನೇ ತಾರೀಕು ಬರುತ್ತೆ ಅಂತ ಹೇಳಿದ್ರೆ ಆರಂಭದ 5ನೇ ತಾರೀಕುವರೆಗೂ ಜೂನ್ 5ರವರೆಗೂ ನೀವು ಗ್ರೀನ್ ಅಥವಾ ಹಸಿರು ಬಣ್ಣವನ್ನು ಬಳಸ್ಬೋದು. ಜೊತೆಗೆ ಸಂಖ್ಯೆ ಇದನ್ನು 5ರವರೆಗೆ ಬಳಸ್ಬೋದು. ನಂತರ ಮತ್ತೊಮ್ಮೆ ಬುಧನ ಪರಿವರ್ತನೆ ಆಗುತ್ತೆ. ಈ ತಿಂಗಳಲ್ಲಿ 2 ಬಾರಿ ಬುಧನ ಪರಿವರ್ತನೆ ಆಗ್ತಾನೆ. ಹಾಗಾಗಿ 22ರಿಂದ ಮತ್ತೆ ನೀವು ಆ ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ ಇದನ್ನು ಬಳಸ್ಕೊಳ್ಬೋದಾಗಿದೆ. ಚಂದ್ರನ ಬೆಂಬಲ ಇರುವಂತಹ ಡೇಟ್ಗಳನ್ನು ಆಗಲೇ ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ಚಂದ್ರನ ಬೆಂಬಲ ಇರುವಂತಹ ದಿನಾಂಕಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಈ ಸಂಖ್ಯೆ 2 ನಂಬರ್ 2 ಆವಾಗ ಬಳಸ್ಕೋಬೋದಾಗಿದೆ. ಇನ್ನು ಕೆಲವೊಂದು ಹಂತದಲ್ಲಿ ನಿಮಗೆ ಶನಿ ಮತ್ತು ಕೇತುಗಳ ಒಂದು ವೈರುಧ್ಯ ತಿಂಗಳು ಪೂರ್ತಿ ಇರಲಿದೆ. ಶನಿ ಮತ್ತು ಕೇತುಗಳು ನಿಮಗೆ ಪೂರಕವಾಗಿ ಇರುವುದಿಲ್ಲ. ಅಲ್ಲಿ ಶನಿಯ ಒಂದು ಅರ್ಧಾಷ್ಟಮ ಶನಿಯ ಒಂದು ಬಾಧೆ, ಅದೇ ರೀತಿ ಕೇತು ನಿಮಗೆ ನವಮದಲ್ಲಿ ಕೊಡುವಂತಹ ಬಾಧೆಗಳು ಕೆಲವೊಮ್ಮೆ ತೊಂದರೆ ಬರ್ಬೋದು. ಹಾಗೆಯೇ ರವಿಯ ಬೆಂಬಲ ನಿಮಗೆ 15ರಿಂದ ಇರುವುದಿಲ್ಲ. ಇವೆಲ್ಲದರ ಒಂದು ದೋಷಗಳು, ಸಣ್ಣ ಪುಟ್ಟ ದೋಷಗಳು ನಿಮಗೆ ಎದುರಾಗ್ಬೋದು. ಅದರ ದೋಷ ನಿವಾರಣೆಗೆ ನೀವು ವಿಶೇಷವಾಗಿ ನಿಮ್ಮ ಕುಲ ದೇವತೆ, ಇಷ್ಟ ದೇವತೆಗಳನ್ನು ಅಥವಾ ಗ್ರಾಮ ದೇವತೆಗಳನ್ನು ಪೂಜೆ ಮಾಡ್ಬೋದು. ಅಥವಾ ಗಣೇಶ, ಈಶ್ವರ, ಶಿವನ ಭಕ್ತಿ ಮಾಡುವಂಥದ್ದು, ಅಥವಾ ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ವಿಷ್ಣುವಿನ ಭಕ್ತಿ ಮುಂತಾದ ಮಾಡುವಂಥದ್ದು, ಹನುಮಾನ್ ಆಂಜನೇಯ ಭಕ್ತಿ ಮಾಡೋದು. ಯಾಕಂದರೆ ಶನಿ ನಿಮಗೆ ಅರ್ಧಾಷ್ಟಮವಾಗಿ ಕಾಡ್ತಾ ಇರ್ತಾರೆ. ಹಾಗಾಗಿ ಅಲ್ಲಿ ಆಂಜನೇಯ ಸ್ವಾಮಿ ಭಕ್ತಿ, ಶನಿ ಮಹಾರಾಜರ ಭಕ್ತಿ, ನವಗ್ರಹಗಳ ಸ್ತೋತ್ರ ಇತ್ಯಾದಿಗಳನ್ನು ಪಠನೆ ಮಾಡ್ಕೊಳ್ಬೇಕಾಗಿದೆ. ಆರ್ಥಿಕವಾಗಿ ಸುಸ್ಥಳ ಇದ್ದವರು ಉತ್ತಮವಾಗಿ ದಾನ ಧರ್ಮಗಳನ್ನು ಸಹ ಶನಿವಾರದಂದು ಮಾಡೋದ್ರಿಂದ ನಿಮಗೆ ಅರ್ಧಾಷ್ಟಮ ಶನಿಯ ಪೀಡೆಗಳು ಸ್ವಲ್ಪ ಕಡಿಮೆ ಆಗ್ತವೆ. ಹಾಗೆ ಇವೆಲ್ಲವನ್ನು ಗಮನಿಸಿದಾಗ ವಿಶೇಷವಾಗಿ ಧನುರಾಶಿಯವರಿಗೆ ಜೂನ್ ತಿಂಗಳು ವಿಶೇಷವಾದ ಲಾಭವನ್ನು, ಸುಖವನ್ನು, ಅದೃಷ್ಟವನ್ನು ತಂದುಕೊಡುವಂಥ ದೀರ್ಘಕಾಲದ ಹಲವಾರು ಕನಸುಗಳು ನನಸಾಗುವಂಥ ಅವಕಾಶ ಇದೆ. ಇದೆಲ್ಲವನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳಿ. ಈ ವಾಹಿನಿ ನಿರಂತರ ಪ್ರೋತ್ಸಾಹಿಸೋಕ್ಕೆ ಧನ್ಯವಾದಗಳು. ತಮ್ಮೆಲ್ಲರ ಪ್ರೋತ್ಸಾಹ ಮುಂದಿನ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.